ಕೋವಿಡ್ನಿಂದ ಇನ್ನೂ ಜನ ಆಚೆ ಬರುವ ಮುನ್ನವೇ ಇದೀಗ ಚೀನಾದಲ್ಲಿ ಇನ್ಫ್ಲೂಯೆಂಜಾ ಮತ್ತು ಆ, ಉಸಿರಾಟ ತೊಂದರೆಯಿಂದ ಮುಖ್ಯವಾಗಿ ಚಿಕ್ಕ ಮಕ್ಕಳು ದೊಡ್ಡ ಸಂಖ್ಯೆಯಲ್ಲಿ ಬಳಲ್ತಾ ಇರೋದ್ರಿಂದ ಇದೀಗ ಜಗತ್ತಿನ ಗಮನ ಚೀನಾದತ್ತ ಬಂದಿರತಕ್ಕಂಥದ್ದು, ಹಾಗೆಯೇ ಆತಂಕವನ್ನು ಸೃಷ್ಟಿಸುವಂಥದ್ದು. ಈ ನೆಲೆಯಲ್ಲಿ ಭಾರತ ಸರ್ಕಾರ ಭಾರತದಲ್ಲಿ ಈಗಾಗಲೇ ಮುಂಜಾಗ್ರತೆ ತೆಗೆದುಕೊಳ್ಳಲಿಕ್ಕೆ ಕ್ರಮಗಳನ್ನು ತೆಗೆದುಕೊಳ್ಳಲಿಕ್ಕೆ ಆರೋಗ್ಯ ಇಲಾಖೆಗೆ ಸೂಚಿಸಿರುವಂಥದ್ದು. ಈಗಾಗಲೇ ಕರ್ನಾಟಕ ಸರ್ಕಾರ ಕೂಡ ಬಾಗಲಕೋಟೆಯ ಜಿಲ್ಲಾ ಆ, ಬ- ಬ- ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಆಸ್ಪತ್ರೆಗಳಲ್ಲಿ ಸಹಿತ ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಳ್ಳಲಿಕ್ಕೆ ಸೂಚನೆ ಮಾಡಿರ್ತಕ್ಕಂಥದ್ದು. ಈ ನೆಲೆಯೊಳಗೆ ಬಾಗಲಕೋಟೆಯ ಜಿ- ನವನಗರದಲ್ಲಿರ್ತಕ್ಕಂಥ ಜಿಲ್ಲಾಡಳಿತದಲ್ಲಿ ಈ ಒಂದು ಉಸಿರಾಟ ತೊಂದರೆ ಮತ್ತು ಇನ್ಫ್ಲೂಯೆನ್ಸಾಗೆ ಬೇಕಾಗಿರ್ತಕ್ಕಂಥ ಅಗತ್ಯ ಸಿದ್ಧತೆಗಳನ್ನ ಈಗಾಗಲೇ ಮಾಡಿಕೊಳ್ತಾ ಇರತಕ್ಕಂಥದ್ದು. ನವನಗರದಲ್ಲಿರ್ತಕ್ಕಂಥ ಜಿಲ್ಲಾ ಆಸ್ಪತ್ರೆಯಲ್ಲಿ I C U, N I C U ಹಾಗೆಯೇ ಪಿ I C U ಹೀಗೆ ಆ, ವಿಶೇಷವಾಗಿ ಮಕ್ಕಳನ್ನ ಆ, ಮಕ್ಕಳಿಗಾಗಿನೇ ಈ ಒಂದು ವಾರ್ಡ್ಗಳನ್ನು ತಯಾರು ಮಾಡಿರ್ತಕ್ಕಂಥದ್ದು. ಸುಮಾರು ಐವತ್ತು ಬೆಡ್ಗಳನ್ನು, ಅಂದರೆ ಜನರಲ್ ವಾರ್ಡ್ ಸೇರಿದಂತೆ ಸುಮಾರು ಐವತ್ತು ಬೆಡ್ಗಳನ್ನು ಇದಕ್ಕಾಗಿಯೇ ಮೀಸಲಿರಿಸಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಸಿದ್ಧತೆಯನ್ನು ಜಿಲ್ಲಾ ಆಸ್ಪತ್ರೆಯಲ್ಲಿ ಈಗಾಗಲೇ ನಿನ್ನೆಯಿಂದಲೇ ಆರಂಭವಾಗಿರ್ತಕ್ಕಂಥದ್ದು. ಮುಖ್ಯವಾಗಿ ಕೋವಿಡ್ನ ಸಂದರ್ಭದಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಸಾವು ನೋವುಗಳು ಸಂಭವಿಸಿರ್ತಕ್ಕಂಥದ್ದು, ಅದರಿಂದ ನೋವನ್ನು ಅನುಭವಿಸಿರ್ತಕ್ಕಂಥದ್ದು. ಈ ನೆಲೆಯೊಳಗ ಈ ಸಾರಿ ಅಂತ ಯಾವುದೇ ಆ, ಒಂದು ಅಪಾಯ ಆಗದೇ ಇರಲಿ ಅನ್ನುವಂಥ ಕಾರಣಕ್ಕೆ ಈಗಾಗಲೇ ಸರ್ಕಾರ ಒಂದು ಕಟ್ಟುನಿಟ್ಟಿನ ಎಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಳಿಕ್ಕೆ ಆಸ್ಪತ್ರೆಗಳಿಗೆ ಸುರ್ಕ ಸೂಕ್ತವಾದಂತಹ ಒಂದು ನಿರ್ದೇಶನ ನೀಡಿರ್ತಕ್ಕಂಥದ್ದು. ಹೀಗಾಗಿನೇ ಬಾಗಲಕೋಟೆ ಜಿಲ್ಲಾಡಳಿತ ಈಗಾಗಲೇ ಆ ಒಂದು ಆ, ರ- ಆ, ಕಾಯಿಲೆಗಳನ್ನು ನಿಯಂತ್ರಿಸೋದಕ್ಕಾಗಿ ಅಗತ್ಯ ಅಂಥ ಒಂದು ಸಂದರ್ಭಗಳು ಎದುರಾದರೆ ಎದುರಿಸಲಿಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡು ಆ, ಸ- ಮಾಡಿಕೊಳ್ತಾ ಇದೆ. ಈ ನೆಲೆಯೊಳಗ ಆಸ್ಪತ್ರೆಯಲ್ಲಿ ಆ, ಆಕ್ಸಿಜನ್ ವ್ಯವಸ್ಥೆ ಇದೆ, ಆ ವೆಂಟಿಲೇಟರ್ ಈ ಎಲ್ಲದರ ಬಗ್ಗೆ ಆ, ನವನಗರದ ಜಿಲ್ಲಾ ಆಸ್ಪತ್ರೆಯ ಸರ್ಜನರಾದಂಥ ಡಾಕ್ಟರ್ ಪ್ರಕಾಶ್ ಬಿರಾದರ್ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಈಗ ಆ, ಚೀನಾದಲ್ಲಿ ಬಹಳಷ್ಟು ಆತಂಕವನ್ನು ಸೃಷ್ಟಿ ಮಾಡಿರ್ತಕ್ಕಂಥದ್ದು, ವಿಶೇಷವಾಗಿ ಮಕ್ಕಳಿಗೆ. ಈ ಹಿನ್ನೆಲೆಯೊಳಗೆ ಆ, ತಾವು ಜಿಲ್ಲಾ ಆಸ್ಪತ್ರೆಯಲ್ಲಿ ಏನೆಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೀರಿ?
ಸರ್, ಮುಂಜಾಗ್ರತಾ ಕ್ರಮವಾಗಿ ಆ, ನಮ್ಮ ಆಯುಕ್ತರ ಆದೇಶದಂತೆ, ನಿರ್ದೇಶನದಂತೆ ನಾವು ಹತ್ತು ಬೆಡ್ಗಳ ಪಿ I C U ಮತ್ತು ಹತ್ತು ಬೆಡ್ಗಳ ಎನ್ I C ಮಾಡ ಪ್ರಿಪೇರ್ ಮಾಡಿದ್ದೀವಿ. ಆಮೇಲೆ ಅದೇ ರೀತಿಯಾಗಿ ಕಾಮನ್ ಬೆಡ್ಸ್ ಅಂತೇಳಿ ಇಪ್ಪತ್ತು ಬೆಡ್ಗಳನ್ನು ಚಿಕ್ಕ ಮಕ್ಕಳಿಗಾಗಿ ಮೀಸಲಿಟ್ಟಿದ್ದೀವಿ. ಅದಲ್ಲದೆ ಇಪ್ಪತ್ತು ಬೆಡ್ಗಳನ್ನು ಜನರಲ್ ಅಡಲ್ಟ್ಗೋಸ್ಕರನೇ ಮೀಸಲಿಟ್ಟಿದ್ದೀವಿ.
ಸರ್, ವಿಶೇಷವಾಗಿ ಕೋವಿಡ್ ಸಂದರ್ಭದಲ್ಲಿ ಆ, ಬಹುತೇಕ ಎಲ್ಲ ಆಸ್ಪತ್ರೆಗಳಲ್ಲಿ ಒಂದು ಆಕ್ಸಿಜನ್ ವ್ಯವಸ್ಥೆಯನ್ನು ಮಾಡಲಾಗಿತ್ತು, ವಿಶೇಷ ಘಟಕಗಳನ್ನು ಸ್ಥಾಪನೆ ಮಾಡಿತ್ತು. ಈಗ ಸದ್ಯಕ್ಕೆ ನವನಗರದ ಜಿಲ್ಲಾ ಆಸ್ಪತ್ರೆಯಲ್ಲಿ ಆಕ್ಸಿಜನ್ ಘಟಕಗಳ ಸ್ಥಿತಿ ಹೇಗಿದೆ, ಎಷ್ಟು ಸಾಮರ್ಥ್ಯ ಇದೆ?
ಸರ್, ನಮ್ಮಲ್ಲಿ ಈಗ ಎರಡು ಆಕ್ಸಿಜನ್ ಉತ್ಪಾದನಾ ಘಟಕಗಳಿದೆ. ಒಂದು ಸಾವಿರ ಲೀಟರ್ ಪ್ರತಿ ನಿಮಿಷಕ್ಕೆ, ಇನ್ನೊಂದು ಐದುನೂರು ಲೀಟರ್ ಪ್ರತಿ ನಿಮಿಷಕ್ಕೆ. ಎರಡೂ ಇದನ್ನು ನಾವು ನಿ- ನಿನ್ನೆ ಇಲ್ಲ ಮೊನ್ನೆ ಮಾಕ್ ಡ್ರಿಲ್ ಮಾಡಿ ಅದನ್ನು ರೆಡಿ ಚೆನ್ನಾಗಿದೆ ಅಂತ ಕನ್ಫರ್ಮ್ ಮಾಡ್ಕೊಂಡಿದ್ವಿ.
ಸೆಂಟ್ರಲ್ದಿಂದನೂ ಅದನ್ನು ಅಬ್ಸರ್ವ್ ಮಾಡಿದ್ದಾರೆ ಆನ್ಲೈನಲ್ಲಿ.
ಈಗ ಜಿಲ್ಲಾ ಆಸ್ಪತ್ರೆಯಲ್ಲಿ ಎಷ್ಟು ವೆಂಟಿಲೇಟರ್ಗಳ ಲಭ್ಯ ಇದೆ? ಈಗ ಅವು ದುಸ್ಥಿತಿಯಲ್ಲಿ ಇದೆ. ಈಗ ಈಗ ಈ ಸದ್ಯಕ್ಕೆ ಎಷ್ಟು ಈ ಒಂದು ಮಕ್ಕಳ ವಿಭಾಗಕ್ಕೆ ಆ, ಅಳವಡಿಸಲಿಕ್ಕೆ ತಾವು ಪ್ಲಾನ್ ಮಾಡ್ಕೊಂಡಿದ್ದೀರಿ?
ಸರ್, ಅವಶ್ಯ ನಮ್ಮಲ್ಲಿ ಟೋಟಲ್ ನಲ್ವತ್ತು ವೆಂಟಿಲೇಟರ್ಸ್ ಇದ್ದಾವೆ. ಸೊ ಅವಶ್ಯಕ ಅದರಲ್ಲಿ ಸಣ್ಣ ಪುಟ್ಟ ಮೈನರ್ ರಿಪೇರಿ ಇದ್ದಿದ್ದನ್ನು ಈಗೆಲ್ಲ ನಾವು ಸರಿಪಡಿಸ್ಕೊಳ್ತಾ ಇದ್ದೀವಿ. ಆಮೇಲೆ ಈಗ ಆಲ್ರೆಡಿ ನಾವು ವೆಂಟಿಲೇಟರ್ಸ್ ಕಂಟಿನ್ಯೂಸ್ ಆಗಿ ಡೈಲಿ ಯೂಸ್ ಮಾಡ್ತಿರೋದ್ರಿಂದ ಸೊ ಪೀಡಿಯಾಟ್ರಿಕ್ಕಿಗೆ ತಕ್ಕಂತೆಯೇ ನಾವು ಅದಕ್ಕೆ ಅವ್ರಿಗೂ ಎಷ್ಟು ಅವಶ್ಯಕತೆ ಇದೆ ಅವ್ರಿಗೂ ನಾವು ಇನ್ ಕೇಸ್ ಹೆಚ್ಚಾದರೆ ನಮ್ಮಲ್ಲಿ ಅದು ಹೆಚ್ಚು ಮಾಡಿಕೊಂಡು ಅವ್ರಿಗೆ ಟ್ರೀಟ್ಮೆಂಟ್ ಕೊಡೋಂಥ ಸಾಮರ್ಥ್ಯ ನಮ್ಮಲ್ಲಿದೆ.
ಈಗ ಕಳೆದ ಒಂದು ತಿಂಗಳಿಂದ ಬಾಗಲಕೋಟೆ ಜಿಲ್ಲೆಯಾದ್ಯಂತ ಆ, ಕೆಲವು ಆಸ್ಪತ್ರೆಗಳನ್ನು ಗಮನಿಸಿದಾಗ ಸಾಕಷ್ಟು ಸಂಖ್ಯೆಯಲ್ಲಿ ಮಕ್ಕಳು ಈ ನೆಗಡಿ, ಕೆಮ್ಮು, ಜ್ವರ ಇಂಥವುಗಳಿಂದ ಬಳಲಕ್ಕಂಥ ತಮ್ಮ ಆಸ್ಪತ್ರೆ ಒಳಗೆ ಆ, ಹೊರರೋಗಿಗಳದು ಯಾವ ಸ್ಥಿತಿ ಇದೆ ಈಗ?
ಸರ್, ಹೊರರೋಗಿಗಳಲ್ಲಿ ಇದು ನೋಡ್ಬೇಕಂದ್ರೆ ಸೀಸನಲ್ ಇನ್ಫ್ಲೂಯೆನ್ಜಾ ಇದು ಕಾಮನ್. ಇದು ಎಲ್ಲ ಇದು ಜಿಲ್ಲೆಗಳಲ್ಲಿನೂ ಒಂದೊಂದು ಸೀಸನ್ ಸೀಸನ್ ವೈಸ್ ಏನು ಇನ್ಫ್ಲೂಯೆನ್ಜಾ ಬರ್ತೈತಲ್ಲ ಅದು ಕಾಮನ್ ಇರ್ತದೆ.
ಹ್ಮ್.
ಅದೇ ರೀತಿಯಾಗಿ ಈ ಸೀಸನಲ್ಲಿ ಕೂಡ ಒಂದು ಸ್ವಲ್ಪ ಚಳಿಗಾಲ ಅಂತ ಇರೋದ್ರಿಂದ ಸ್ವಲ್ಪ ಸೀಸನ್ ಚೇಂಜ್ ಆಗಿರೋದ್ರಿಂದ ವೈರಲ್ ಫೀವರು ಮತ್ತು ವೈರಲ್ ಇನ್ಫೆಕ್ಷನ್ ಜಾ ಇದೆ, ಕಾಮನ್ ಆಗಿದೆ, ಜಾಸ್ತಿ ಇದೆ ಸರ್.
ಈ ಆ, ಒಂದ್ ಕಡೆ ನಮಗೆ ಯಾವುದೇ ಆತಂಕ ಇಲ್ಲ ಅಂತ ಸರ್ಕಾರ ಹೇಳಿದೆ, ಆದಾಗ್ಯೂ ಮುಂಜಾಗ್ರತೆ ಕ್ರಮ ತೆಗೆದುಕೊಳ್ಳಲಿಕ್ಕೆ ತಮಗೆ ನಿರ್ದೇಶನ ನೀಡಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಅಂಥ ಪರಿಸ್ಥಿತಿ ಬಂದರೆ ಜಿಲ್ಲಾಡಳಿತ ಅದನ್ನು ಎದುರಿಸಲಿಕ್ಕೆ ಎಲ್ಲ ಔಷಧೋಪಚಾರ ಎಲ್ಲವೂ ಲಭ್ಯ ಇದೆ ಅಂತ.
ಸಕಲ ಹೌದು, ಎಲ್ಲ ಲಭ್ಯ ಇದೆ. ಔಷಧ ಎಲ್ಲನೂ ಸಿಂಪ್ಟೊಮ್ಯಾಟಿಕ್ ಟ್ರೀಟ್ಮೆಂಟ್ ಇರೋದ್ರಿಂದ, ಸ್ಪೆಷಲ್ ಟ್ರೀಟ್ಮೆಂಟ್ ಇಲ್ಲದೆ ಇರೋದ್ರಿಂದ, ಕಾಮನ್ ಟ್ರೀಟ್ಮೆಂಟ್ ಇರೋದ್ರಿಂದ ಎಲ್ಲ ಔಷಧಗಳು ಲಭ್ಯವಿದೆ ನಮ್ಮಲ್ಲಿ.
ಹಾಗೆಯೇ ಈ ಆಸ್ಪತ್ರೆಯ ಚಿಕ್ಕ ಮಕ್ಕಳ ತಜ್ಞರು ಸಹಿತ ಇದ್ದಾರೆ. ಅವ್ರನ್ನ ಸರ್, ವಿಶೇಷವಾಗಿ ಈಗೇನು ಇನ್ಫ್ಲೂಯೆನ್ಸಾ ಹಾಗೆ ಮಕ್ಕಳಿಗೆ ಉಸಿರಾಟದ ತೊಂದರೆ, ನ್ಯೂಮೋನಿಯಾ ಅಂತ ಏನು ಹೇಳ್ತಾರೆ, ಇದರ ಲಕ್ಷಣಗಳೇನು, ಪಾಲಕರಿಗೆ ತಾವು ಕೊಡ್ತಕ್ಕಂಥ ಒಂದು ಸಲಹೆ ಏನು ಅಂತ?
ಇದು ಇನ್ಫ್ಲೂಯೆನ್ಸಾ ಅಂತ ಹೇಳಿ ವರ್ಷ ಪ್ರತಿ ವರ್ಷ ಮಕ್ಳಿಗೆ ಬರುತ್ತೆ. ಇದು ಸೀಸನಲ್ಲಿ ಬರುತ್ತೆ. ಎವ್ರಿ ಸಿಕ್ಸ್ ಮಂತ್ ಫಸ್ಟಿಗೆ, ಆಮೇಲೆ ನೆಕ್ಸ್ಟ್ ಸಿಕ್ಸ್ ಮಂತಲ್ಲಿ ಬರುತ್ತೆ. ಇದೇನು ಹೊಸ ಕಾಯಿಲೆ ಅಲ್ಲ, ಪ್ರತಿ ವರ್ಷ ಬರುವಂಥದ್ದೇ. ಇಂಥದ್ದು ಏನಾದ್ರು ಬಂದರೆ ಮಕ್ಕಳಲ್ಲಿ ಏನಿರುತ್ತೆ ಅಂದರೆ ಮಕ್ಕಳಿಗೆ ತೀವ್ರತರವಾದ ಜ್ವರ, ನೆಗಡಿ, ಕೆಮ್ಮು, ಗಂಟಲು ನೋವು, ಕೆಲವೊಂದು ಟೈಮ್ ಮಯಲ್ಜಿಯಾ, ಬಾಡಿ ಏಕ್ ಅಂತ ಹೇಳ್ತೀವಿ, ಅದು ಬಂದುಬಿಟ್ರೆ ಕೆಲವು ಸ ಕೆಲವೊಂದು ಟೈಮ್ ಮಕ್ಕಳು ಸ್ವಲ್ಪ ಸುಸ್ತಾಗಿರ್ತವೆ. ಅಂಥ ಟೈಮಲ್ಲಿ ನಾವೇನು ಮಾಡಬೇಕು, ಇದು ಸ್ವಲ್ಪ ಮೈಲ್ಡ್ ಇನ್ಫೆಕ್ಷನ್ ಇದ್ದರೆ ಮನೆಯಲ್ಲೇ ಮಕ್ಕಳನ್ನ ಇಟ್ಕೊಂಡು ಜಾಸ್ತಿ ನೀರು ಕುಡಿಸೋದು, ಜ್ವರ ಬಂದರೆ ಜ್ವರದ ಗುಳಿಗೆ ಕೊಡಿಸೋದು, ಬೇರೆ ಥರದ ಏನಾದ್ರು ಸಿಮ್ಟಮ್ಸ್ ಬಂದರೆ ಆ ಥರ ಸಿಮ್ಟಮ್ಸ್ ಕೊಟ್ಟು ಮನೆಯಲ್ಲೇ ಗುಣ ಮಾಡ್ಬೋದು. ಅದಕ್ಕಿಂತ ಸ್ವಲ್ಪ ಜಾಸ್ತಿ ಮುಂದೆ ಹೋಗಿ ಏನಾಗುತ್ತೆ, ಮಕ್ಕಳಿಗೆ ಕೆಲವೊಂದು ಟೈಮ್ ನಿಮೋನಿಯಾ ಆಗುತ್ತೆ ಸರ್. ನಿಮೋನಿಯಾ ಅಂದರೆ ತ ಶ್ವಾಸಕೋಶದ ಸೋಂಕು ಅಂತ ಹೇಳ್ತೇವೆ. ಆ ಥರದ್ದು ಏನಾರು ಆಯ್ತಂದ್ರೆ ಮಕ್ಕಳಲ್ಲಿ ಉಸಿರಾಟದ ಸಮಸ್ಯೆ ಕಾಣಿಸ್ಕೊಳ್ತದೆ, ಎದೆ ಸ್ವಲ್ಪ ಫಾಸ್ಟಾಗಿ ಉಸಿರಾಡಿಸ್ತಾರೆ ಮಕ್ಕಳು. ಅಂಥ ಟೈಮಲ್ಲಿ ಆಸ್ಪತ್ರೆಗೆ ಕರ್ಸ್ಕೊಂಬರ್ಬೇಕು ಮಕ್ಕಳಿಗೆ. ಅಂಥ ಮಕ್ಕಳಿಗೇನೋ I V fluids ಎಲ್ಲ ಬೇಕಾಗುತ್ತೆ, ಇಂಜೆಕ್ಷನ್ಸ್ ಎಲ್ಲ ಬೇಕಾಗುತ್ತೆ, ಮತ್ತು ಎಕ್ಸ್ಟ್ರಾ ಕೇರ್ ಬೇಕಾಗುತ್ತೆ. ಆ ಟೈಮಲ್ಲಿ ಆಕ್ಸಿಜನ್ ಎಲ್ಲ ಬೇಕಾಗುತ್ತೆ. ಅಂಥ ಮಕ್ಕಳಿಗೆ ಕರ್ಕೊಂಬಂದ್ರೆ ನಾವು ಇಲ್ಲೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಹಂಗೇನಾದ್ರು ಕೇಸಸ್ ಬಂದರೆ ನಾವು ಟ್ರೀಟ್ಮೆಂಟ್ ಕೊಡೋಕೆ ಸಿದ್ಧರಿದ್ದೀವಿ.
ಅಂದ್ರೆ ಆ, ಪಾಲಕರಿಗೆ ಯಾವುದೇ ಭಯ ಬೇಡ. ಈ ಕೋವಿಡ್ನಲ್ಲಿ ಭಾಳಷ್ಟು ಜನ ನೊಂದಿದ್ದರಿಂದ ಇದನ್ನು ಕೇಳಿದ ಸ್ವಲ್ಪ ಆತಂಕಕ್ಕೊಳಗಾಗ್ತಕ್ಕಂಥದ್ದು.
ಭಯ ಇದು ಭಯ ಪಡುವಂಥದ್ದು ಹೊಸ ರೋಗ ಅನ್ನಲ್ಲ ಸರ್, ಪ್ರತಿ ವರ್ಷ ಬರುತ್ತೆ ಇದು. ಪ್ರತಿ ವರ್ಷ ಸೀಸನಲ್ಲಿ ಬರುತ್ತೆ. ಯೂಶಲಿ ಚಳಿಗಾಲದಲ್ಲಿ ಸೀಸನಲ್ಲಿ ಸೀಸನಲ್ಲಿ ಇನ್ಫ್ಲೂಯೆನ್ಸಾ ಪ್ರತಿ ವರ್ಷ ಬರುತ್ತೆ. ಹಂಗೆ ಭಯ ಪಡುವಂಥದ್ದು ಏನು ಬೇಕಾಗಿಲ್ಲ. ಹಂಗೇನಾದ್ರು ಬಂತಂದ್ರೆ ಮಕ್ಕಳಿಗೆ ನೀವು ಎಕ್ಸ್ಟ್ರಾ ಕೇರ್ ತಗೊಳ್ಳಿ, ಜಾಸ್ತಿ ನೀರು ಕುಡಿಸ್ರಿ, ರೆಸ್ಟ್ ಮಾಡಿಸ್ರಿ, ಸ್ಕೂಲಿಗೆ ಕಳಿಸ್ಬೇಡ್ರಿ, ಮಾಸ್ಕ್ ಹಾಕ್ರಿ, ಕೈ ತೊಳಸ್ರಿ, ಮೇಲಿಂದ ಮೇಲೆ ಕೈ ತೊಳಸ್ರಿ, ಬಿಸಿ ಬಿಸಿ ನೀರು ಕುಡಿಸ್ರಿ, ಜಾಸ್ತಿ ನೀರು ಕುಡಿಸ್ರಿ. ಅದನ್ನ ಬಿಟ್ಟರೆ ಬೇರೆ ಥರದ್ದು ಏನಾದ್ರು ಜ್ವರ ನೆಗಡಿ ಕೆಮ್ಮಂದ್ರೆ ಆ ಥರದ್ದು ಗುಳಿಗೆ ಕೊಟ್ಟರೆ ಸಾಕು, ಒಂದು ವಾರಲ್ಲಿ ಇಂಪ್ರೂವ್ ಆಗಿಬಿಡುತ್ತೆ, ಏನು ಸಮಸ್ಯೆ ಆಗೋದಿಲ್ಲ ಸರ್.
ಇದು ವೈದ್ಯರು ಹೇಳುವಂಥದ್ದು. ಒಟ್ಟಾರೆಯಾಗಿ ಸೀಸನಲ್ ವೈಸ್ ಬರುವಂಥ ಇವು ನೆಗಡಿ, ಕೆಮ್ಮು, ಜ್ವರ ಇಂಥವೆಲ್ಲ ಇರ್ತವೆ. ಇದಕ್ಕೆ ಪಾಲಕರು ಆತಂಕ ಪಡೋದು ಬೇಡ. ಆದಾಗ್ಯೂ ಸಹಿತ ಮಕ್ಕಳ ಬಗ್ಗೆ ಹೆಚ್ಚಿನ ನಿಗಾ ವಹಿಸೋದು ಅಗತ್ಯತೆ. ಅಂಥದ್ದೇನಾದರೂ ಲಕ್ಷಣಗಳು ಕಂಡು ಬಂದರೆ ತಕ್ಷಣವೇ ಸಮೀಪದ ಆಸ್ಪತ್ರೆಗೆ ಸಂಪರ್ಕಿಸಬೇಕು ಅನ್ನುವಂತಹ ಒಂದು ಸಲಹೆಯನ್ನು ಕೊಡ್ತಾ ಇದ್ದಾರೆ.